ನೋಡಿ, ರಾಮ ಮಂದಿರಕ್ಕೆ ದೇವಸ್ಥಾನಕ್ಕೆ ಹೋಗೋದು ಅವ್ರಿಗೆ ಬಿಟ್ಟು ವಿಚಾರ.
ಅಲ್ಲ, ಇನ್ವಿಟೇಷನ್ ಬಂದಿಲ್ಲ ಅಂತ.
ಬಂದಿಲ್ಲ ಅಂದ್ರೆ ಹೋಗ್ಲಿ, ಏನು ಒಳ್ಳೇದಲ್ಲ. ಏನು ಬರಲಿಲ್ಲ ಅಂದ್ರೆ ಏನಾಗದಿದೆ? ಸಿದ್ದರಾಮಯ್ಯನೂ ಬಂದಿಲ್ಲಪ್ಪ, ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಬೇಕಾಗಿಲ್ಲ. ನೋಡಿ, ಇದನ್ನು ಅನಾವಶ್ಯಕ ದೊಡ್ಡದು ಮಾಡ್ತಾ ಇದ್ದಾರೆ. ರಾಮ ದೇವಸ್ಥಾನಕ್ಕೆ ಇನ್ನೂ ಕೊಡಲಿಲ್ಲ, ಏನಾಗದಿದೆ? ಏನು ತಪ್ಪಿಲ್ಲ.
ದೇವೇಗೌಡರು ಒಂದು ಆರೋಪ ಮಾಡಿದ್ದಾರೆ, ಸಿದ್ದರಾಮಯ್ಯನವರೇ ಕಾಂಗ್ರೆಸ್ನ ಕೊನೆಯ ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳಿ ಮಾತನಾಡಿದ್ದಾರೆ.
ಒಂದು ವರ್ಷದಲ್ಲಿ. ಸೊ ಅಂದ್ರೆ ಒಂದ್ ವರ್ಷ ಸರ್ಕಾರ ಪತನ ಆಗ್ತದ ಅಂತ ಹೇಳ್ತಾರೆ ಸರ್.
ಇಲ್ಲಿ ಏನದೆಲ್ಲ ರಾಜಕೀಯವಾಗಿ ಯಾರು ಬೇಕಾದ್ರೂ ಮಾತಾಡ್ಬೋದು. ರಾಜಕೀಯವಾಗಿ ಎಲ್ಲ ಹೇಳ್ತಾ ಇದ್ರು ಮೋದಿಯವರು, ಇನ್ನೇನು, ಮತ್ತು ಆ BJPಯವರೆಲ್ಲ ಹೇಳ್ತಾಯಿದ್ರಲ್ಲ ಕಾಂಗ್ರೆಸ್ ಮುಗೀತು ಅಂತ. ಮತ್ತು ಕರ್ನಾಟಕ, ತೆಲಂಗಾಣಲ್ಲಿ ಬಂತು, ಮಧ್ಯಪ್ರದೇಶ, ರಾಜಸ್ಥಾನದಲ್ಲಿ ನಮ್ಮ ಸೀಟ್ ಕಡಿಮೆ ಬಂದಿರ್ಬೋದು. 100ಕ್ಕೆ 39, 40% ಜನ ಓಟ್ ಹಾಕ್ತಾನೆ ಇದ್ದಾರಲ್ಲ ಪಾರ್ಟಿಗೆ. ಹೀಗಾಗಿ ಯಾರು ಯಾರನ್ನೂ ಮುಗ್ಸೋಕ್ಕಾಗಲ್ಲ, ಸಮಯ ನಿರ್ಧಾರ ಮಾಡ್ತೈತಿ ಇದನ್ನೆಲ್ಲ.
ಅಂದ್ರೆ ಒಂದ್ ವರ್ಷದಲ್ಲಿ ಸರ್ಕಾರ ಪತನ ಆಗುತ್ತೆ ಅಂತ ಹೇಳ್ತಾರೆ ಸರ್ ಅವರು.
ಹೇಳ ಬೇರೆ ಮತ್ತೆ ಏನು ಹೇಳ್ಬೇಕು ಅವ್ರು ರಾಜಕೀಯವಾಗಿ? ಹೆಂಗೆ ಪತನ ಆಗತ್ತೆ ರೀ? 135 ಜನ ನಾವು ಆರಿಸಿ ಬಂದಿದ್ದೇವೆ. 135 ಜನ ಆರಿಸಿ ಬಂದಿದ್ದೇವೆ ಅಂದಮೇಲೆ ಪತನ ಹೆಂಗಾಗುತ್ತೆ? ಈಗ ನಾವೊಂದು ಎಲ್ಲರೂ ಬಿಟ್ಟು ಹೋಗ್ಬೇಕಂದ್ರೆ, ಯಾರೋ ಕಾಂಗ್ರೆಸ್ನಿಂದ ಹೊರಗೆ ಹೋಗ್ಬೇಕಂದ್ರೆ ನಿಮ್ಗೆ ಗೊತ್ತಾ, ಟೂ ಥರ್ಡ್ ಜನ ಮಾತ್ರ ಹೊರಗೆ, 2/3 ಜನ ಹೋದ್ರೆ ಮಾತ್ರ ಸರ್ಕಾರ ಹೋಗುತ್ತೆ. 2/3 ಅಂದರೆ ಎಷ್ಟು? 95 MLA, 95 ಮಂದಿ MLA ಬಿಟ್ಟು ಹೋಗ್ತೀವಿ ಅಂತ ಏನು ಹೇಳ್ಬೇಕು ನಾನು? ಅವೆಲ್ಲ ಆಗದ ಮಾತು. ಸುಮ್ಮನೆ ಏನಂದರೆ ರಾಜಕೀಯವಾಗಿ ಮಾತಾಡೋದು ಅಷ್ಟೇ,
ಅಲ್ಲ, ವಾಮ ಮಾರ್ಗದ ಮುಖಾಂತರ ಸರ್ಕಾರ ಕೆಡುವಂತ
ಮಾಡ್ಲಿಕ್ಕಾಗಲ್ಲ. ಈಗ ಯಾರೋ 10-20 ಜನ ಏನೋ ಮಾಡ್ತಾರೆ ಅಂದ ಕೂಡಲೇ ಮಾಡ್ಲಿಕ್ಕಾಗಲ್ಲ. ನೀವು ಬಿಟ್ಟು ಹೋಗ್ಬೇಕಂದ್ರೆ 95 ಜನ ಬಿಟ್ಟು ಹೋಗ್ಬೇಕು. 95 ಜನ ಬಿಟ್ಟು ಹೋದಾಗ ಇದು ನಾವು ಕಾನೂನು ತಿಳ್ಕೊಂಡು ಮಾತಾಡಬೇಕು. ಕಾನೂನು ತಿಳ್ಕೊಂಡು ಮಾತಾಡ್ತಾರೋ ಕಾನೂನು ತಿಳ್ಕೊಳ್ಳದೆ ಮಾತಾಡ್ತಾರೋ ನನಗೆ ಗೊತ್ತಾಗ್ತಾ ಇಲ್ಲ. ಹೀಗಾಗಿ ಸರ್ಕಾರ ಬಿದ್ದು ಹೋಗುವಂಥ ಪರಿಸ್ಥಿತಿಯಲ್ಲಿಲ್ಲ, ಸರ್ಕಾರ ಬೀಳಕ್ಕೆ ಸಾಧ್ಯನೂ ಇಲ್ಲ.